ಮುಂದೆ ಕಾರ್ಯಕ್ರಮವನ್ನು ನಡೆಸಿಕೊಡಲು ಅವರು ಆಗಮಿಸಿದ್ದಾರೆ. ಅವರನ್ನು ಕೂಡ ನಾವು ವೇದಿಕೆಗೆ ಗೌರವಿಸ್ತೇವೆ. ಅದಕ್ಕಿಂತ ಮುಂಚೆ ನಾನು ನಿನ್ನೆ ಹೇಳಿದ್ದೆ, ಒಂದು ಮ್ಯಾಜಿಕ್ ಮಾಡ್ತಿದ್ದೀನಿ.
ದೇವತಾ ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ ನಮಸ್ಕರೋಮಿ ನಮಸ್ಕರೋಮಿ. बोलो श्री हिंदू महागणपति महाराज की। ಪ್ರೋಕ್ತೋ ವೇದಾಂತೆ ಪ್ರತಿಷ್ಠಾಸ್ಯಾಮೃತೇನ ಸ್ಯಾಯಂ ಪರಸ್ಯ ಗೃಹಾಧಿಪಾದೇತಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಗಣೇಶ ಸದಾ ವಾಯಿತಾ ದೇವತಾ ಮಹಾಗಣದೇವತಾಭ್ಯೋ ನಮಃ. ಆನಂದ ಕರ್ಪೂರ.
ನಾನು ಸಹ ಇವತ್ತು ಹಿಂದೂ ಮಹಾಗಣಪತಿಯ ಒಂದು ವೇದಿಕೆಯ ಮೂಲಕ ಗಣಪನ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ನನ್ನ ಹತ್ರ ಬಂದಾಗ ನಿಮಗೆ ಯಾವ ರೀತಿ ಸಹಕಾರ ಕೊಡಬೇಕು ಅಂತ ಕೇಳಿದಾಗ, ಈ ಜಾಗದಲ್ಲಿ ನಮಗೆ ಇಪ್ಪತ್ತೆಂಟು ವರ್ಷದಿಂದ ಭಾಳ ದಿನದ ಆಸೆ ಇದೆ, ಅದನ್ನು ಅನುಕೂಲತೆ ಮಾಡಿಕೊಡಿ ಅಂತ. ನಿಮಗೆಲ್ಲ ಗೊತ್ತಿದ್ದಂತೆ ಯಾವುದೇ ಒಂದು ಕಾರ್ಯಕ್ರಮಗಳನ್ನು ಮಾಡಬೇಕಾದ್ರೆ, ಯಾವುದೇ ಒಂದು ವ್ಯವಸ್ಥೆ ಮಾಡಬೇಕಾದ್ರೆ ಹಲವಾರು ಗೊಂದಲಗಳನ್ನು ಮೂಡಿಸ್ತಾರೆ. ನಾನಿರೋಂಥದ್ದು ರಾಜಕಾರಣದ ವೇದಿಕೆ ವ್ಯವಸ್ಥೆಯಲ್ಲಿ ಎಷ್ಟೇ ನಾವು ಭಾಳಷ್ಟು ಹುಷಾರಾಗಿ ಸೂಕ್ಷ್ಮವಾಗಿ ಯಾರಿಗೂ ತೊಂದರೆ ಆಗ್ದಂಗೆ ಅನುಕೂಲತೆ ಮಾಡೋಂಥ ಒಂದು ಹಾದಿಲಿ ಹೋಗ್ಬೇಕಾದ್ರೆ ಹಲವಾರು ವಿಘ್ನಗಳು ಬರುತ್ತೆ. ಇವತ್ತು ಆ ವಿಘ್ನೇಶ್ವರನ ಪೂಜೆ ಮಾಡಲಿಕ್ಕೆ ನಾನು ಮುಂದೆ ನಿಂತ್ಕೊಂಡು ಮಾಡ್ತೇನೆ ಅಂತೇಳಿ ಇವತ್ತೇನು ನಮ್ಮ ಸತೀಶು ಜಗದೀಶ್ ಆದಿಯಾಗಿ ಹೊರಟಿದ್ದಂಥ ಎಲ್ಲ ಹುಡುಗರಿಗೆ ನನ್ನ ಕೈಲಾದಷ್ಟನ್ನು ಸಹಾಯ ಮಾಡ್ತೇನೆ ಅಂತೇಳಿ ಕೊಟ್ಟಿದ್ದಂತೆ ಇವತ್ತು ಇಷ್ಟು ಜನ ತಾಯಂದಿರು ಕುಟುಂಬ ಸಮೇತರಾಗಿ ಪುರುಷರು, ಯುವಕರು, ಪುಟಾಣಿ ಮಕ್ಕಳೆಲ್ಲ ಸೇರಿದ್ದೀರಾ ಅಂತಂದರೆ ಎಲ್ಲ ನನ್ಗೆ ಭಾಳ ಖುಷಿ ಆಯಿತು. ಈಗ ಅನ್ನಿಸ್ತಾ ಇದೆ ಮುಂದಿನ ವರ್ಷ ನಾನೇನೆ ಹೆಚ್ಚಿನ ರೀತಿಲಿ ಒಂದು ದಸರಾ ಮತ್ತು ಕುಣಿಗಲ್ಲಿನ ವ್ಯವಸ್ಥೆನ ಈ ವರ್ಷದ ನವೆಂಬರಲ್ಲಿ ಮಾಡ್ತೀನಿ ಅನ್ನೋದೊಂದು ನಾವು ನಾನು ಮತ್ತು ಡಿ ಕೆ ಸುರೇಶ್ ಸಾಹೇಬರು ಅಂದ್ಕೊಂಡಿದ್ದೇವೆ. ಅದರಲ್ಲಿ ಮಕ್ಕಳಿಗೆ ವೇದಿಕೆನ ಕೊಡಬೇಕು, ಅವರ ಕಲೆಗಳನ್ನು ಕೌಶಲ್ಯಗಳನ್ನು ಪ್ರದರ್ಶನ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅನ್ನೋದನ್ನು ನಮ್ಮ ಗಮನದಲ್ಲಿ ಬಹಳ ದಿನದಿಂದ ಕಾಡ್ತಾ ಇದೆ. ಆ ಕಾರಣಕ್ಕೋಸ್ಕರ ನಾನು ಮುಂದಿನ ದಿನಾಂಕವನ್ನು ನಿಮ್ಮ ಮುಂದೆ ಪ್ರಕಟಿಸ್ತೇನೆ. ನೀವೆಲ್ಲ ತಮ್ಮ ತಮ್ಮ ಅವಕಾಶಗಳನ್ನು ಬಳಸ್ಕೋಬೇಕು ಅಂತ ಹೇಳಲಿಕ್ಕೆ ಇಚ್ಛೆ ಪಡುತ್ತಾ.